ಸ್ವಾಮಿಯೇ ಶರಣಮಯ್ಯಪ್ಪ. ಸ್ನೇಹಿತರೆ, ನಾನು ಮೆಜೆಸ್ಟಿಕ್ ಕಡೆ ಹೋಗ್ಬೇಕಾದ್ರೆ ಮಹಾಲಕ್ಷ್ಮಿ ಲೇಔಟ್ನ ಕಡೆಯೇ ಹೋದೆ. ಅಲ್ಲಿ ಸುಂದರವಾದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ನನ್ನ ಕಣ್ಣಿಗೆ ಬಿತ್ತು. ಬೆಂಗಳೂರು ನಗರದವರ ವಾಸಿಗಳಿಗೆ ಸುಮಾರು ಜನರಿಗೆ ಇಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇರೋದೇ ಗೊತ್ತಿಲ್ಲ. ಹಾಗಾಗಿ ಒಂದು ವಿಡಿಯೋ ಮಾಡ್ಕೋಬೇಕು ಅನ್ನೋಗಾಯಿತು. ವಿಡಿಯೋ ಮಾಡಿದೆ ಸ್ನೇಹಿತರೆ. ಇಲ್ಲಿ ದೇವಸ್ಥಾನ ಬಹಳ ಅದ್ಭುತವಾಗಿದೆ. ನೋಡಿ, ಮೆಟ್ಟಿಲು ಎಷ್ಟು ಸುಂದರವಾಗಿದೆ. ನಾವು ಏನು ಕೇರಳದಲ್ಲಿ ದರ್ಶನ ಭಾಗ್ಯ ಪಡಿತೀವೋ ಅದೇ ಭಾಗ್ಯ ಇಲ್ಲೂ ಸಿಗುತ್ತೆ ಸ್ನೇಹಿತರೆ. ಭಾಳ ಸುಂದರವಾಗಿದೆ. ಬೆಂಗಳೂರು ನಗರದಲ್ಲಿ ವಾಸಿಸುವಂತಹ ಜನರಿಗೆ ಕೇರಳ ಶಬರಿಮಲೆ ಸ್ವಾಮಿ ಅಯ್ಯಪ್ಪ ಸ್ವಾಮಿ ದರ್ಶನ ಪಡೆದೇ ಇರೋರಿಗೆ, ಪಡೆಯೋಕ್ಕಾಗದೇ ಇರೋರಿಗೆ ಮಹಾಲಕ್ಷ್ಮಿ ಲೇಔಟ್ನಲ್ಲಿರುವಂತಹ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ತುಂಬ ಚೆನ್ನಾಗಿದೆ. ಇಲ್ಲೇ ದರ್ಶನ ಭಾಗ್ಯ ಪಡಿಬೋದು. ಅದೇ ಸೇಮ್ ದೇವರು, ಅದ್ಭುತವಾಗಿದೆ, ತುಂಬ ಅದ್ಭುತವಾಗಿದೆ. ಹಾಗಾಗಿ ಈ ವಿಡಿಯೋನ ಎಲ್ಲ ಸಮಸ್ತ ಜನರು ನೋಡಲಿ ಅಂತೇಳಿ ನಾನು ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ ಎಷ್ಟು ಸುಂದರವಾಗಿ ಮಾಡಿದ್ದಾರೆ, ಭಾಳ ಸುಂದರವಾಗಿದೆ ಸ್ವಾಮಿ ದೇವಸ್ಥಾನ. ಹಾಗಲಾಗಿ ಸ್ನೇಹಿತರೆ, ದರ್ಶನ ಬಗ್ಗೆ ಪಡೀರಿ ಅಂಥೇಳಿ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ತಾವು ಈ ವಿಡಿಯೋಗೆ ಎಷ್ಟು ಲೈಕು ಎಷ್ಟು ಕಮೆಂಟು ಹಾಕ್ತೀರಾ ನೋಡ್ತೀನಿ. ಯಾಕೋ ವಿಡಿಯೋಗಳಿಗೆ ಕಮೆಂಟ್ಗಳು ಸರಿಯಾಗಿ ಬೀಳ್ತಾಯಿಲ್ಲ. ವೀಕ್ಷಣೆ ಮಾಡೋರು ಬೇಜಾರಲ್ಲಿದ್ದಾರೆ ಅಂತ ಕಾಣಿಸುತ್ತೆ. ವಿಡಿಯೋನೇ ನೋಡ್ತಿದ್ದೀರಿ, ವ್ಯೂಸ್ಗಳು ಗೊತ್ತಾಯ್ತವೆ ನಮಗೆ. ಒಂದು ಲೈಕು ಒಂದು ಕಾಮೆಂಟ್ ಹಾಕೋಕ್ಕೆ ನಿಮಗೆ ಭಾಳ ಕಷ್ಟ ಅಂತ ಅನಿಸುತ್ತೆ ಸ್ನೇಹಿತರೆ. ಹಾಗಾಗಿ ಒಂದು ಲೈಕು ಒಂದು ಕಾಮೆಂಟು ಬಿದ್ದರೆ ನಾವು ವಿಡಿಯೋ ಮಾಡೋದಕ್ಕೂ ಸಾರ್ಥಕ ಅಂತ ನಾನು ತಿಳ್ಕೊತೀನಿ. ತಾವು ಮರೀದೆ ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಒಂದು ಏನಿದೆಯೋ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ನಿಮಗೆ ಯಾವ ಥರ ವಿಡಿಯೋ ಬೇಕು ಅಂತಂದರೆ ಅಂಥ ವಿಡಿಯೋ ನಾನು ರೆಕಾರ್ಡ್ ಮಾಡಿ ಪ್ರಸಾರ ಮಾಡಲಿಕ್ಕೆ ಸದಾ ಸಿದ್ಧವಾಗಿರ್ತೀನಿ ಸ್ನೇಹಿತರೆ. ನನಗೆ ಒಂದು ಕಮೆಂಟ್ ಹಾಕಿದ್ರೆ ಸಾಕು, ಇನ್ನೇನು ನಾನೇನು ಕೇಳ್ತಾಯಿಲ್ಲ. ಕಮೆಂಟ್ ಹಾಕಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕೊಡಿ. ಸರಿ ಸ್ನೇಹಿತರೆ, ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ತಾವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇನ್ನೂ ನನಗೆ ಸಂತೋಷ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ಗಳು ಬಿದ್ದರೆ ಭಾಳ ಸಂತೋಷ ಪಡ್ತೀನಿ ಸ್ನೇಹಿತರೆ. ಇಷ್ಟು ಹೇಳ್ತಾ ಸ್ನೇಹಿತರೆ, ನನ್ನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ನಮ್ಮ ನಿಮ್ಮ ಭೇಟಿ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಭಕ್ತರು ದೇವ್ರ ದರ್ಶನ ಪಡೀರಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮ ನಿಮ್ಮ ಭೇಟಿಯಾಗೋಣ. ಬಾಯ್ ಸ್ನೇಹಿತರೆ. ಓಕೆ, ಗುಡ್ ಆಫ್ಟರ್ನೂನ್ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಬಾಯ್.